ನೋಡಿ, ಇದೆಲ್ಲ ಬ್ರಿಟಿಷ್ ಕಾಲದ ಬಿಲ್ಡಿಂಗ್ಗಳು ಕಾಣ್ತಾ ಇದ್ದೀರಾ ನೋಡಿ ದೂರದಲ್ಲಿ. ಬ್ರಿಟಿಷ್ ಕಾಲದ ಬಿಲ್ಡಿಂಗ್ ಎಲ್ಲ ಕಲ್ಲುಗಳಲ್ಲಿ ಕಟ್ಟಿದಂಥ ಬಿಲ್ಡಿಂಗ್ಗಳು. ಇಂಥ ಹಲವಾರು ಬಿಲ್ಡಿಂಗ್ಗಳಿದೆ ಇಲ್ಲಿ ಬಾಂಬೆಯಲ್ಲಿ. ಬಾಂಬೆ ಮೈನ್ ಅದೇ CST, Church Gate, port area, Colaba area, ಇಂಥ ಏರಿಯಾಗಳಲ್ಲಿ ಈ ಕಲ್ಲಿಂದ ಕಟ್ಟಿದ ಹಲವಾರು ಬಿಲ್ಡಿಂಗ್ಗಳು ತೋರಿಸ್ತೇನೆ ನಾನು. ನೋಡಿ, ಇದು ಛತ್ರಪತಿ ಶಿವಾಜಿ ಟರ್ಮಿನಸ್, ಛತ್ರಪತಿ ಶಿವಾಜಿ ಸ್ಟೇಷನ್. ನೋಡಿ, ಇದೆಲ್ಲ ಕಲ್ಲಿನಿಂದ ಮಾಡಿದ ಬಿಲ್ಡಿಂಗ್ ಹೇಗಿದೆ ನೋಡಿ. ಬ್ರಿಟಿಷರ ಕಾಲದ ಬಿಲ್ಡಿಂಗ್. ಅಲ್ಪ ಸ್ವಲ್ಪ ಆಲ್ಟ್ರೇಷನ್ ಮಾಡ್ತಾ ಇರ್ತಾರೆ, ಅದು ಬಿಟ್ಟರೆ ಮೇನ್ ಬಿಲ್ಡಿಂಗ್ ಎಲ್ಲ ಬ್ರಿಟಿಷರ ಕಾಲದೇ. ಹೇಗೆ ಕಲ್ಲು ಗುಂಡಿನಾಗಿ ನಿಂತ್ಕೊಂಡಿದೆ ನೋಡಿ. ಆ ಮುಂದೆ ಒಂದಿದೆ, ಅದು ತೋರಿಸ್ತೇನೆ. ರೈಲ್ವೆ ಸ್ಟೇಷನ್ ಅಲ್ಲ ಇದು, ಇದು ಮಹಾನಗರ ಪಾಲಿಕೆ ಬಿಲ್ಡಿಂಗ್. ಅದರ ಮುಂದೆ ಕಾಣ್ತಿದೆ ನೋಡಿ, ಇದು ರೈಲ್ವೆ ಸ್ಟೇಷನ್, ಇದು CST railway station. ಹೇಗಿದೆ ಬಿಲ್ಡಿಂಗ್ ನೋಡಿ, ಒಳ್ಳೆ ಪ್ಯಾಲೇಸ್ ಥರ ಇದೆ ಈಗಲೂ. ಫುಲ್ಲು ಕಲ್ಲಿನಿಂದ ಕಟ್ಟಿದ್ದದು, ಯಾವುದೇ ರೀತಿಯ ಚೇಂಜಸ್ ಇಲ್ಲ. ಚೇಂಜಸ್ ಅಂದರೆ ಸ್ವಲ್ಪ ಆಲ್ಟರ್ನೇಷನ್ ನೋಡಿ, ಮೇಲೆ ಗುಂಡು ಎಲ್ಲ ಕಟ್ತಾ ಇದ್ದಾರಲ್ಲ, ಇದು ಆ ಸ್ವಲ್ಪ ಆಲ್ಟರ್ನೇಷನ್ ಅಂತೆಲ್ಲ ಮಾಡ್ತಾರೆ. ಅದು ಬಿಟ್ಟರೆ ಇದೆಲ್ಲ ಬ್ರಿಟಿಷರ ಕಾಲದ ಬಿಲ್ಡಿಂಗ್ಗಳು. ಒಂದೊಂದು ಸರ್ತಿ ಇದನ್ನೆಲ್ಲ ನೋಡುವಾಗ ಅನಿಸುತ್ತೆ, ಬ್ರಿಟಿಷರು ಇರಬೇಕಿತ್ತು ನಮ್ಮ ದೇಶದಲ್ಲಿ, ಗುಲಾಮರಾಗಿದ್ದರೂ ಪರವಾಗಿರಲಿಲ್ಲ, ನಾವು ಅಟ್ಲೀಸ್ಟ್ ದೇಶವನ್ನಾದರೂ ಚೆನ್ನಾಗಿ ಮಾಡ್ತಾಯಿದ್ರು. ಜನಗಳಿಗೆ ಎಲ್ಲಿ ಉಗುಳ್ಬೇಕು, ಎಲ್ಲಿ ಉಗುಳ್ಬಾರ್ದು, ಎಲ್ಲಿ ಕಸ ಬಿಸಾಡಬೇಕು, ಕಸ ಬಿಸಾಡಬಾರ್ದು ಅನ್ನೋದು ಕುಂಡೆಗೆ ದಂಡ ಹಾಕಿ ಕಳಿಸ್ತಿದ್ರು ನಮ್ಮ ಜನಗಳಿಗೆ. ದರಿದ್ರ ಭಾರತೀಯರು, ನೋ ಡೌಟ್. ಎಷ್ಟು ಚೆನ್ನಾಗಿದೆ ಬಿಲ್ಡಿಂಗ್ ನೋಡಿ. ಬಿಲ್ಡಿಂಗ್ನ ಚಂದ ನೋಡಿದ್ರೆ ಸಾಕಾಗೋದಿಲ್ಲ ಅಲ್ವಾ? ಎಷ್ಟು ಚೆನ್ನಾಗಿದೆ ನೋಡಿ. ಇಂಥ ಬಿಲ್ಡಿಂಗ್ನಲ್ಲಿ ಬೆಂಗಳೂರಲ್ಲಿ ಎಲ್ಲೂ ಇಲ್ಲ. ಪ್ಯಾಲೇಸ್ ಥರ ಇದೆ ನೋಡಿ. ನೋಡಿ ಬಿಲ್ಡಿಂಗ್ ನೋಡಿ, ಎಲ್ಲ ಹಳೆ ಬಿಲ್ಡಿಂಗ್ಗಳು, ಕಲ್ಲಿನ ಬಿಲ್ಡಿಂಗ್ಗಳು. ಇಲ್ಲಿ ಎಲ್ಲೋ ಒಂದು ಝೇವಿಯರ್ಸ್ ಕಾಲೇಜ್ ಇತ್ತಪ್ಪ, ಸಿಗುತ್ತಾ ನೋಡೋಣ. ಎಲ್ಲ ಸೆಲೆಬ್ರಿಟಿಗಳು. ಇಲ್ಲಿ ಪಕ್ಕದಲ್ಲಿ ಝೇವಿಯರ್ಸ್ ಕಾಲೇಜ್ ಇತ್ತು, ಸಿಗುತ್ತಾ ನೋಡೋಣ. ಇಲ್ಲೆಲ್ಲ ತುಂಬ ಜನ ಓದಿದಾರಂತೆ. ಇಲ್ಲೇ ಇದೇ ಲೈನಲ್ಲಿ ಇದ್ದದ್ದು ನೆನಪು ನನಗೆ, ನೋಡೋಣ. ಈಗ ನೋಡಿ, ಈ ಬಿಲ್ಡಿಂಗ್ ಕೂಡ ಕಲ್ಲಿನ ಬಿಲ್ಡಿಂಗ್. ಝೇವಿಯರ್ಸ್ ಕಾಲೇಜ್ ಸಿಗ್ತಾ ಇಲ್ಲ. ಒಂಥರ ಹಳೆ ಫಾರಿನ್ ರೋಡ್ ಥರ ಇದೆ ಅಲ್ಲ, ವೆಸ್ಟರ್ನ್ ಕಂಟ್ರಿ ರೋಡ್ ಥರ. ತುಂಬ ಕ್ಲೀನಾಗೇನು ಇಟ್ಟಿಲ್ಲ. ಬಟ್ ಅದರ್ ಸಿಟಿ ಆಫ್ ಬಾಂಬೆಗಿಂತ ಈ ರೋಡ್ಸ್ ಎಲ್ಲ ಬಿಲ್ಡಿಂಗ್ಸ್ಗಳೆಲ್ಲ ನೋಡಿದರೆ ಒಂಥರ ಚೆನ್ನಾಗಿದೆ ಫೀಲಿಂಗ್ಸ್ ಅಲ್ವಾ? ಝೇವಿಯರ್ಸ್ ಕಾಲೇಜ್ ತುಂಬ ಫೇಮಸ್ ಇದೆ. ಒಂದು ಎರಡು ಮೂರು ಜನ ಕೇಳಿದೆ, ಅವರಿಗೆ ಗೊತ್ತಿಲ್ಲ ಅಂತೆ. ಬಂದಾಗಿದ್ದ ಕಾಲೇಜ್ ಏನಾದರೂ ಕ್ಲೋಸ್ ನೋಡಿ. ಆ ಕಲ್ಲುಗಳು ನೋಡಿ ಹೆಂಗಿದೆ. ಸಾಧಾರಣ ಎಷ್ಟು ವರ್ಷದಿಂದ ಹಾಗೇ ಇದೆ ಈ ಬಿಲ್ಡಿಂಗ್ಸ್ಗಳು. ಇಲ್ಲೊಂದಿದೆ ಬಿಲ್ಡಿಂಗ್. ಇದು ಝೇವಿಯರ್ ಅಲ್ಲ, I think Xavier ಆ ಕಡೆ ಇದೆ. ನಾನೆಲ್ಲ ಮಿಸ್ ಹೊಡೆದೆ ಅನಿಸುತ್ತೆ. ಇದು ಯಾವುದೋ ಬೇರೆ ಕಾಲೇಜೇ ಇರಬೇಕು ಮಾತ್ರ. It's not a Xavier actually.
ನೋಡಿ ಥರ ಇಲ್ಲಿ ಬಿಲ್ಡಿಂಗ್ ನೋಡೋದೇ ಒಂಥರ ಖುಷಿ ನೋಡಿ. ಆ ಬಿಲ್ಡಿಂಗ್ಗಳ ನಡುವಲ್ಲಿ ನಡೆಯೋದು ಒಂಥರ ಚೆನ್ನಾಗಿದೆ. ಬಾಂಬೆಗೆ ಬಂದ ಸ್ಟಾರ್ಟಿಂಗಲ್ಲಿ ಈ ಏರಿಯಾದಲ್ಲೆಲ್ಲ ಸುತ್ತಾಡ್ತಿದ್ದೆ ನಾನಾಗ. ತುಂಬ ಯಂಗ್, 21 22 ಇಯರ್ಸ್. ಇದು ಸಂಡೇಲಲ್ಲಿ ಕಾಲಿಡ್ತಾ ಇತ್ತು. ನೋಡಿ ಹೆಂಗಿದೆ ಇದೆಲ್ಲ ಪಾಶ್ ಗರ್ಲ್ಸ್ ಸ್ಕೂಲ್. ಫೇರ್ವೆಲ್ ಎಲ್ಲ ನಡೀತಾ ಇತ್ತು ಸ್ಕೂಲ್ಗಳಲ್ಲೆಲ್ಲ. ಆಗ ಹೊರಗಿಂದ ಕಿಟಕಿಯಿಂದ ಎಣ್ಕೊಂಡು ನೋಡ್ತಾ ಇದ್ವಿ ನಾವು. ಅವಾಗೆಲ್ಲ ಬಾಲಿವುಡ್ ಸಾಂಗ್ ಡ್ಯಾನ್ಸ್ ಮಾಡೋದೆಲ್ಲ ನೋಡ್ತಾ ಇದ್ವಿ ನಾವು. ಹೇಗಿದೆ ರೋಡ್ಸ್ಗಳೆಲ್ಲ ನೋಡಿ. ಇಲ್ಲೆಲ್ಲ ಸಿನಿಮಾ ಶೂಟಿಂಗ್ ಎಲ್ಲ ಬಹಳಷ್ಟಾಗಿದೆ. ಮುಂದೆ ಫ್ಲೋರಾ ಫೌಂಟೇನ್ ಇದೆ, ಅದು ಕೂಡ ಫೇಮಸ್ ಇದೆ ನೋಡಿ. ಆ್ಯಡ್ಸ್ ಎಲ್ಲ ನೋಡಿರ್ತೀರ ಇಂಥ ಬಿಲ್ಡಿಂಗ್ ನೋಡಿ. 30 degree 360 degree shoot. ಇದು Hutatma Chowk, Flora fountain, heart of the city, heart of the Mumbai ಅಂತಲೇ ಹೇಳ್ಬೋದು. ಇಲ್ಲಿಂದ ಆ ಕಡೆ ಎಲ್ಲ ಫೋರ್ಟ್ ಏರಿಯಾ ಇದೆ. ಹಿಂದ್ಗಡೆ ನೋಡಿ, ಆ ಕಡೆ ಫೋರ್ಟ್ ಏರಿಯಾ ಇದೆ. ಹೆಸರು ಮಾತ್ರ ಫೋರ್ಟು, ಇರೋದು ಬಿಲ್ಡಿಂಗೆ. ಇಲ್ಲಿಂದ 360 ಡಿಗ್ರಿ ತಿರ್ಗೋಣ. ಕಣ್ಣು ಹಾಯಿಸಿದಷ್ಟು ದೂರಕ್ಕೆ ನಿಮಗೆ ಇಂಥದೇ ಬಿಲ್ಡಿಂಗ್ಸ್ಗಳು ಕಾಣುತ್ತೆ. ಸಾಧಾರಣ ಒಂದು 100-100 ವರ್ಷ ಹಳೆ ಬಿಲ್ಡಿಂಗ್ಗಳು ನೋಡಿ. ಅದರಲ್ಲೇ ಬರ್ತಾರೆ ನೋಡಿ, 1924 ಇದೆ ಆ ಬಿಲ್ಡಿಂಗ್. ಅದರಲ್ಲೇ ಬರ್ತಾರೆ ನೋಡಿ, ಎಷ್ಟು ಹಳೇದಿದೆ ನೋಡಿ ಅಲ್ವಾ.